ನಮಸ್ಕಾರ. Praise the Lord Jesus. ನನ್ನ ಪ್ರೀತಿಯ ದೇವಜನವೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, ಮತ್ತೊಂದು ದಿನದಲ್ಲಿ ನಮ್ಮ ಕರ್ತನೂ ರಕ್ಷಕನೂ ಆಗಿರುವಂಥ ಯೇಸುವಿನ ಮಧುರವಾದ ನಾಮದಲ್ಲಿ ನಿಮ್ಮೆಲ್ಲರನ್ನ ವಂದಿಸುತ್ತೇನೆ. ದೇವರಿಗೆ ಸ್ತೋತ್ರ. ನೀವೆಲ್ಲರೂ ಚೆನ್ನಾಗಿದ್ದೀರಿ ಎಂದು ನಾನು ನಂಬುತ್ತಾ ಇದ್ದೇನೆ. ಪ್ರೀತಿಯ ದೇವಜನವೇ, ದೇವರ ವಾಕ್ಯವು ನಮ್ಮ ಸ್ಥಿತಿಯನ್ನು, ನಮ್ಮ ಮನಸ್ಥಿತಿಯನ್ನು, ಲೋಕದ ಪರಿಸ್ಥಿತಿಯನ್ನು ಇದ್ದದ್ದು ಇದ್ದ ಹಾಗೆ ಹೇಳುವಂಥದ್ದು ಆಗಿದೆ. ಇವತ್ತಿನ ವಾಕ್ಯ ಭಾಗದಲ್ಲಿ ನಾವು ನೋಡುವಾಗ ಯೇಸುವಿನ ಪಾದಗಳಿಗೆ ಬಿದ್ದು ಎಂದು ನೋಡುತ್ತಾ ಇದ್ದೇವೆ. ಪ್ರಿಯರೇ, ಈ ಲೋಕದಲ್ಲಿ ತಮ್ಮ ಕೆಲಸ ಆಗೋದಕ್ಕೋಸ್ಕರ ತಮಗೆ ಸಹಾಯ ಆಗುತ್ತೆ, ಆಶೀರ್ವಾದ ಬರುತ್ತೆ, ಒಳ್ಳೆಯದಾಗುತ್ತೆ, ಲಾಭ ಬರುತ್ತೆ ಅಂದರೆ ಮನುಷ್ಯರು ಮನುಷ್ಯರ ಕಾಲುಗಳಿಗೆ ಬೀಳಲಿಕ್ಕೂ, ಕಲ್ಲು ಮಣ್ಣು ಮರ ಗಿಡಗಳಿಗೆ, ಪ್ರಾಣಿ ಪಕ್ಷಿಗಳಿಗೆ ಕಾಲುಗಳಿಗೆ ಬೀಳಲಿಕ್ಕೂ ಹಿಂದೆ ಮುಂದೆ ಹೋಗುವುದಿಲ್ಲ. ಆದರೆ ಆಶೀರ್ವಾದ ಎಂಬುದು ಸ್ಥಿರವಲ್ಲ. ಇಹಲೋಕದ ಎಲ್ಲವೂ ಕ್ಷಣಿಕವಾಗಿರುತ್ತದೆ. ಆದರೆ ನಮ್ಮ ಜೀವಿತದಲ್ಲಿ ನಾವು ಸೃಷ್ಟಿಕರ್ತನಿಗೆ, ಸರಿಯಾದ ದೇವರಿಗೆ, ಸತ್ಯದಾತನಿಗೆ ಕಾಲುಗಳಿಗೆ ಬಿದ್ದು ಅಡ್ಡ ಬೀಳುವುದಾದರೆ ಆತನು ಮಾತ್ರ ಆರಾಧನೆಗೆ ಅರ್ಹನು, ಸಹಾಯ ಮಾಡಲಿಕ್ಕೆ ಶಕ್ತನೂ ಆಗಿದ್ದಾನೆ. ಈ ದಿನ ನೀವು ಕೇಳಲಿಕ್ಕಿರುವಂಥ ವಾಕ್ಯ, ನೀವು ಸತ್ಯ ದೇವರಾಗಿರುವ ಏಸಪ್ಪನಿಗೆ ಖಂಡಿತ ಪಾದಗಳಿಗೆ ಅಡ್ಡ ಬೀಳುವುದು ಸತ್ಯ. ಇವತ್ತಿನ ವಾಕ್ಯ ಭಾಗಕ್ಕೆ ಹೋಗೋಣ. ಇದರಿಂದ ಮುಖ್ಯವಾದಂಥ ದೇವರ ವಾಕ್ಯವು ಲೂಕನು ಬರೆದ ಸುವಾರ್ತೆ ಹದಿನೇಳನೆಯ ಅಧ್ಯಾಯ ಹದಿನಾರನೆಯ ವಚನ. ಯೇಸುವಿನ ಪಾದಗಳಿಗೆ ಅಡ್ಡ ಬಿದ್ದು ಆತನಿಗೆ ಉಪಕಾರ ಸ್ತುತಿ ಮಾಡಿದನು, ಅವನು ಸಮಾರ್ಯದವನು ಎಂದು ನಾವು ನೋಡುತ್ತಾ ಇದ್ದೇವೆ. ನನ್ನ ಪ್ರಿಯ ದೇವಜನವೇ, ಈ ಒಂದು ವಾಕ್ಯದ ಭಾಗ ಹಿನ್ನೆಲೆ ಏನು ಅಂತ ನಿಮಗೆ ಗೊತ್ತಿರಬಹುದು. ಯಾಕೆಂದರೆ ಇಲ್ಲಿ ಮೆನ್ಷನ್ ಮಾಡಿ ಹೇಳುತ್ತಾ ಇರುವಂಥ ಮಾತೇನೆಂದರೆ ಅವನು ಸಮಾರ್ಯದವನು ಎಂಬುದಾಗಿ. ಅವನು ಸಮಾರ್ಯದವನು. ಈ ಈ ವ್ಯಕ್ತಿ ಸಮಾರ್ಯದವನು. ಆದರೆ ಈ ಒಂದು ಘಟನೆಯನ್ನು ನೀವು ನೋಡುವಾಗ ಇವರು ಒಂದು ಯೇಸು ಕ್ರಿಸ್ತರು ಹಳ್ಳಿಗೆ ಬಂದಾಗ ಆ ಹದಿನೇಳನೇ ಅಧ್ಯಾಯದ ಹನ್ನೆರಡನೆಯ ವಾಕ್ಯದಲ್ಲಿ ನೀವು ನೋಡುವುದಾದರೆ, ಒಂದು ಹಳ್ಳಿಗೆ ಬಂದಾಗ ಹತ್ತು ಮಂದಿ ಕುಷ್ಠರೋಗಿಗಳು ಆತನ ಎದುರಿಗೆ ಬಂದು ದೂರದಲ್ಲಿ ನಿಂತು, ಯೇಸುವೇ, ಗುರುವೇ, ನಮ್ಮ ಮೇಲೆ ದಯವಿಡು ಎಂದು ಕೂಗಿ ಹೇಳಿದರು. ಇಲ್ಲಿ ಹತ್ತು ಮಂದಿ ಇರುವಂಥ ವ್ಯಕ್ತಿಗಳನ್ನು ನಾವು ನೋಡುತ್ತಾ ಇದ್ದೇವೆ. ಇವರು ಕುಷ್ಠರೋಗಿಗಳು. ಇವರು ಸಮಾಜದಿಂದ ಕೈಬಿಡಲ್ಪಟ್ಟವರು, ಕುಟುಂಬದಿಂದ ಕೈಬಿಡಲ್ಪಟ್ಟವರು, ಸಂಬಂಧಗಳನ್ನು ತೊರೆದವರು. ರೋಗ ಬಂದ ತಕ್ಷಣ ಯಾವ ಸಂಬಂಧನೂ ಇಲ್ಲ.
ಅಲ್ವಾ? ಕೈ ಬಿಡಲ್ಪಟ್ಟಂತ ಸ್ಥಿತಿಯಲ್ಲಿದ್ದಾರೆ. ಹೆಂಡತಿ ಬಿಟ್ಟಳು, ಗಂಡನು ಬಿಟ್ಟನು, ಮಕ್ಕಳು ಬಿಟ್ಟರು, ತಂದೆ ತಾಯಿಗಳು ಬಿಟ್ಟರು, ಸಮಾಜವು ಬಿಟ್ಟಿತು, ಸಂಬಂಧಗಳು ಬಿಟ್ಟಿತು, ಸ್ನೇಹಿತರು ಬಿಟ್ಟಿತು. ಪ್ರಿಯರೇ, ಎಲ್ಲವೂ ಆರೋಗ್ಯಕರವಾಗಿಯೂ ಆಶೀರ್ವಾದಕರವಾಗಿಯೂ ಲಾಭಕರವಾಗಿಯೂ ಇರುವುದಾದರೆ ನಮ್ಮ ಜೊತೆಯಲ್ಲಿ ಜನರು ಯಾವಾಗಲೂ ಇರುತ್ತಾರೆ. ಯಾವಾಗ ನಾವು ಲಾಭಕರವಾಗಿಲ್ಲವೋ, ಆಶೀರ್ವಾದಕರವಾಗಿಲ್ಲವೋ, ಅಂದವಾಗಿಲ್ಲವೋ, ನಮ್ಮ ಜೊತೆಗೆ ಬರಲಿಕ್ಕೆ ಜನರು ಹಿಂದು ಮುಂದು ನೋಡುತ್ತಾರೆ. ಯಾಕೆಂದರೆ ನಮ್ಮನ್ನ ಒಂದು ವೇಳೆ ಜೊತೆಗೆ ಹಾಕಿಕೊಂಡ್ರೆ ಬೇರೆಯವರ ಮುಂದೆ ತಮಗೆ ಅವಮಾನ ಆಗಬಹುದು ಎಂದು ತಿರಸ್ಕಾರ ಮಾಡುತ್ತಾರೆ. ಈ ಹತ್ತು ಜನರು ಆಲೋಚನೆ ಮಾಡಿದ್ರೆ ಎಷ್ಟೋ ಜನರಿದ್ದಾರೆ, ಆದರೆ ಈ ಹತ್ತು ಜನರು ಮಾತ್ರ ಯೇಸುವಿನ ಬಳಿಗೆ ಬರುತ್ತಾರೆ. ಬಳಿಗೆ ಅಂದರೆ ನೀವು ಗಮನಿಸಬೇಕಾದಂಥ ವಿಷಯ ಅಲ್ಲಿ ಹೇಳುತ್ತದೆ, ಆತನು ಬಂದಾಗ ಹತ್ತು ಮಂದಿ ಕುಷ್ಠರೋಗಿಗಳು ಆತನ ಎದುರಿಗೆ ಬಂದು ದೂರದಲ್ಲಿ ನಿಂತು ಅಂತ ಹೇಳುತ್ತಾ ಇದೆ. ಅಂದರೆ ಹತ್ತಿರಕ್ಕೆ ಬರುವಂಥದ್ದಿಲ್ಲ. ಯಾಕೆಂದರೆ ಆ ಒಂದು ರೋಗ ಇರುವಾಗ, ಕುಷ್ಠರೋಗ ಇರುವಾಗ ಯಾರಾದರೂ ಬಂದರೆ ದೂರದಲ್ಲಿ ನಿಂತುಕೊಳ್ಳಬೇಕ. ಒಂದು ವೇಳೆ ಆ ರೀತಿಯಾಗಿ ಅವರು ಮಾಡಲಿಲ್ಲವಾದರೆ ಅವರನ್ನು ಕೊಲ್ಲುತ್ತಾರೆ. ಅವರಿಗೆ ಎಲ್ಲ ಕಟ್ಟಳೆಗಳನ್ನು ವಿಧಿಸಲಾಗಿರುತ್ತದೆ. ಸಾಧಾರಣ ಮನುಷ್ಯರು, ಆರೋಗ್ಯವಂತ ಮನುಷ್ಯರು, ಇಲ್ಲವೇ ರೋಗಿಗಳು, ಇಲ್ಲ ಕುಷ್ಠರೋಗಿಗಳಾಗಿರುವಂಥವರನ್ನ ಬೇರ್ಪಟ್ಟು ಊರಿನಿಂದ ಆಚೆ ಇಡುತ್ತಿದ್ದರು. ಇವತ್ತು ಒಂದೇ ಊರಿನಲ್ಲಿ ಜನರನ್ನ ಬೇರ್ಪಡಿಸುವುದನ್ನು ನೋಡುತ್ತೇವೆ. ಒಂದೇ ಸಮಾಜದಲ್ಲಿ ಮೇಲು ಕೀಳನ್ನು ನೋಡುತ್ತಾ ಇದ್ದೇವೆ. ಒಂದೇ ಸಮಾಜದಲ್ಲಿ ಹಣವಂತರು, ಹಣ ಇಲ್ಲದವರು, ಶ್ರೀಮಂತರು, ಬಡವರು, ಒಳ್ಳೆಯವರು, ಕೆಟ್ಟವರು ಅನ್ನುವರ ರೀತಿಯಲ್ಲಿ ಬೇರೆ ಬೇರೆ ಮಾಡಿ ನೋಡುವುದನ್ನು ನೋಡುತ್ತಾ ಇವೆ. ಇದೇ ಸಮಾಜದಲ್ಲಿ ಇವರು ಬಂದು ದೂರದಲ್ಲಿ ನಿಂತುಕೊಳ್ಳುತ್ತಾ ಇದ್ದಾರೆ. ಆದರೆ ಯೇಸು ಕ್ರಿಸ್ತರಲ್ಲಿ ಒಂದು ಮನವಿಯನ್ನ ಮಾಡುತ್ತಾ ಇದ್ದಾರೆ. ಆ ಮನವಿ ಏನಂದ್ರೆ, ಯೇಸುವೇ, ಅವರ ಹೆಸರು ಗೊತ್ತು, ಯೇಸುವಿನ ಹೆಸರು ಗೊತ್ತು, ಎಲ್ಲರೂ ಕೈ ಬಿಟ್ಟಾಗಲೇ ಕರ್ತನು ಬಳಿಗೆ ಬರುವಂಥದ್ದು. ನನ್ನ ಪ್ರಿಯ ದೇವಜನವೇ, ನಿಮ್ಮನ್ನ ಎಲ್ಲರೂ ಕೈ ಬಿಟ್ಟಾಗ ನಿಮ್ಮನ್ನ ಹುಡುಕಿ ಬರುವ ದೇವರು ಏಸಪ್ಪ ಆಗಿದ್ದಾರೆ. ನಿನ್ನ ಕುಲ ನೋಡೋದಿಲ್ಲ, ನಿನ್ನ ಧರ್ಮ ನೋಡೋದಿಲ್ಲ, ನಿನ್ನ ಸ್ಥಿತಿ ನೋಡೋದಿಲ್ಲ, ನಿನ್ನ ಹಣ ನೋಡೋದಿಲ್ಲ, ನಿನ್ನ ಲೋಕದವರು ಯಾರು ನೋಡುವ, ಯಾವ ದೇವರು ನೋಡುವ ರೀತಿಯಲ್ಲಿ ಕೂಡ ಸ್ವಾಮಿ ನಿಮ್ಮನ್ನು ನೋಡುವುದಿಲ್ಲ. ನಿಮ್ಮನ್ನ ದೇವರು ಪ್ರೀತಿಸುವ ದೇವರಾಗಿದ್ದಾರೆ. ಆತನು ಪ್ರೀತಿಯಿಂದ ಎಲ್ಲರನ್ನೂ ಕರುಣಿಸುವಂಥ ದೇವರಾಗಿದ್ದಾರೆ. ಈಗ ಇಲ್ಲಿ ಬಂದಾಗ ಅವರು ಆ ಸ್ವಾಮಿ ಹತ್ರ ಕೇಳಿಕೊಳ್ಳುತ್ತಾ ಇದ್ದಾರೆ, ಯೇಸುವೇ, ಗುರುವೇ, ನಮ್ಮ ಮೇಲೆ ದಯವಿಡು ಎಂದು ಕೂಗಿ ಹೇಳಿದರು. ನಮ್ಮ ಮೇಲೆ ದಯವಿಡು ಎಂದು ಕೂಗಿ ಹೇಳಿದರು. ಇವತ್ತು ನೀವು ನಾನು ಕೈಬಿಡಲ್ಪಟ್ಟಂಥ ಸ್ಥಿತಿಯಲ್ಲಿ, ಒಂಟಿಯಾಗಿರುವ ಸ್ಥಿತಿಯಲ್ಲಿ, ಕಷ್ಟದ ಪರಿಸ್ಥಿತಿಯಲ್ಲಿ, ಹಣಕಾಸಿನ ತೊಂದರೆಯ ವಿಷಯದಲ್ಲಿ ನಿಮಗೆ ಯಾರೂ ಸಮಾಜ, ಸ್ನೇಹಿತರು, ಸಭೆಯು ಯಾರೂ ಸಹಾಯ ಮಾಡದೆ ಹೋದರೂ ನಿಮಗ ಸಹಾಯ ಮಾಡಲಿಕ್ಕೆ ಒಬ್ಬರಿದ್ದಾರೆ. ಆತರೇ ನಮ್ಮ ರಕ್ಷಕರಾದ ಏಸಪ್ಪ. ನೀವು ನಾನು ಯೇಸುವೇ, ಕರ್ತನೇ, ಗುರುವೇ, ತಂದೆ, ಅಪ್ಪ ಎಂದು ಕರೆಯುವಾಗ ನಿಮ್ಮನ್ನ ಆತನು ಕರುಣಿಸುವ ಕರ್ತರು ಆಗಿದ್ದಾರೆ. ನನ್ನ ಪ್ರಿಯ ದೇವಜನವೇ, ನೀವು ನಾನು ಪ್ರಾರ್ಥಿಸುವಾಗ ಕರ್ತನು ಕರುಣಿಸುವಂಥ ದೇವರಾಗಿದ್ದಾರೆ. ಇವತ್ತು ನಿಮ್ಮಲ್ಲಿ ಕೆಲವರು ಉಪವಾಸ ಮಾಡ್ತಾ ಇರ್ಬೋದು. ನಾವು ಕೂಡ ಇವತ್ತು ಉಪವಾಸ ಮಾಡಿ ಸಭೆಯಾಗಿ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಏನಂದರೆ ಇಪ್ಪತ್ತ ಆರನೆಯ ತಾರೀಕು, ಜನವರಿ ಇಪ್ಪತ್ತಾರನೇ ತಾರೀಕು ನಮ್ಮ ಸಭೆಯ ಮೊದಲ ವಾರ್ಷಿಕೋತ್ಸವವನ್ನು ಆಚರಿಸಬೇಕು. ಅದನ್ನು ನಿಮ್ಮೆಲ್ಲರೊಟ್ಟಿಗೆ, ಅಂದರೆ ಬರಲಿಕ್ಕೆ ಸಾಧ್ಯ ಇರುವಂಥ ನಿಮ್ಮೆಲ್ಲರೊಟ್ಟಿಗೆ ಆ ಒಂದು ಆಚರಣೆಯನ್ನು ಮಾಡಬೇಕೆಂಬುದು ನಮ್ಮ ಆಸೆ. ಆ ಪಾಸ್ಟರ್ ಅವರು ನಿಮಗೆಲ್ಲ ಪರಿಚಯಸ್ಥರಾಗಿರುವಂಥ ಪಾಸ್ಟರ್ ಪೌಲ್ ಜಾಯ್ ಅವರು ಬರ್ತಾ ಇದ್ದಾರೆ. ಆ ಹತ್ತಿರ ಇರುವಂಥ ಕೆಲವು ಸೇವಕರುಗಳೆಲ್ಲ ಬರ್ತಾ ಇದ್ದಾರೆ. ನಾವು ಇರ್ತೀವಿ. ಈ ಪಾಂಪ್ಲೇಟನ್ನು ನೀವು ನೋಡಬಹುದು. ಖಂಡಿತವಾಗಿ ಇಪ್ಪತ್ತಾರನೇ ತಾರೀಕು ನಿಮಗೆ ಸಾಧ್ಯ ಇದ್ದರೆ ಬೆಂಗಳೂರು ಬೆಂಗಳೂರಲ್ಲಿ ಬೆಂಗಳೂರಿಂದ ಒಂದು ಒಂದು ಕಿಲೋ ಒಂದು ಅವರ್ ಜರ್ನಿ ಇರುತ್ತೆ. ಬಸ್ಸು ಬೇಕಾದಷ್ಟು ಇದೆ. ನೀವು ಬೆಂಗಳೂರಿನ ಮೆಜೆಸ್ಟಿಕ್ಕಿಂದ ಬೆಂಗಳೂರಿನ ಮೆಜೆಸ್ಟಿಕ್ಕಿಂದ ಮುಖ್ಯವಾಗಿ ಮೆಜೆಸ್ಟಿಕ್ಕಲ್ಲಿ ನೀವು ಬಂದರೆ ಅಲ್ಲಿಂದ ದೇವನಹಳ್ಳಿ ವಿಜಯಪುರ ಅನ್ನುವಂಥ ಬಸ್ಸನ್ನು ಹಿಡಿದ್ರೆ ನಿಮಗೆ ನಾವು ಸಜೆಸ್ಟ್ ಮಾಡ್ತೀವಿ. ಪ್ರೇಯರ್ ರೂಮ್ಗೆ ಕಾಲ್ ಮಾಡಿ, ನನಗೂ ಕಾಲ್ ಮಾಡಿ. ಆದರೆ ಇವತ್ತು ಆ ಇಪ್ಪತ್ತಾರನೇ ತಾರೀಕಿಗೋಸ್ಕರ ಪ್ರಾರ್ಥನೆ ಮಾಡಿ ಎಂದು ನಿಮ್ಮನ್ನು ಕೇಳಿಕೊಳ್ಳುತ್ತೇವೆ. ಪ್ರಾರ್ಥನೆ ಇಲ್ಲದೆ, ದೈವ ಕೃಪೆ ಇಲ್ಲದೆ ನಮ್ಮ ಜೀವಿತದಲ್ಲಿ ನಾವು ಏನೂ ಸಾಧನೆ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಆತನ ದಯೆಗೋಸ್ಕರ ನೀವು ಪ್ರಾರ್ಥಿಸ್ತೀರಾ ಮತ್ತು ಭಾಗವಹಿಸುತ್ತೀರಾ, ಇದನ್ನು ಸಪೋರ್ಟ್ ಮಾಡ್ತೀರಾ ಅಂತ ನಾನು ನಂಬ್ತಾ ಇದ್ದೇನೆ. ಇನ್ನೂರು ಜನಕ್ಕಿಂತ ಹೆಚ್ಚು ಮೇಲ್ಪಟ್ಟು ಮೊದಲನೇ ಸಾರಿ ನಾನು ಪ್ಲ್ಯಾನ್ ಮಾಡ್ತಾ ಇದ್ದೇವೆ. ದೇವರ ಚಿತ್ತ ಇಷ್ಟು ಜನ ಬರ್ತೀರೋ ನನಗೆ ಗೊತ್ತಿಲ್ಲ, ಆದರೂ ಇನ್ನೂರು ಜನಕ್ಕಂತೂ ಮೇಲ್ಪಟ್ಟು ಇರುವಂಥದ್ದನ್ನು ನಾವು ಗಮನಿಸ್ತಾ ಇದ್ದೇವೆ. ಕಾ ತುಂಬ ಜನ ಬರ್ತೀವಿ ಅಂತ ಹೇಳ್ತಾ ಇದ್ದಾರೆ. ದೇವರಿಗೆ ಸ್ತೋತ್ರ. ಪ್ರಿಯರೇ, ಈಗ ನಾವು ಉಪವಾಸ ಮಾಡಿ ದೇವರ ಬಳಿಯಲ್ಲಿ ಬರುವ ಹಾಗೆಯೇ ಈ ಜನರಿಗೆ ಗೊತ್ತಿಲ್ಲ, ಆದರೆ ಯೇಸುವೇ ಗುರುವೇ ಎಂದು ಕರೀತಾ ಇದ್ದಾರೆ. ನಮ್ಮ ಮೇಲೆ ದಯೆಯಿಡು ಎಂದು ಅವರು ಯೇಸುವಿನ ಬಳಿಗೆ ಬರ್ತಾ ಇದ್ದಾರೆ. ನೋಡಿ, ಗಮನಿಸ್ರಿ, ಇವರೆಲ್ಲರೂ ಬಂದು ಯೇಸುವಿನ ಪಾದಗಳಿಗೆ ಬೀಳಲಿಲ್ಲ. ಆದರೆ ಅದೇನು ಹೇಳ್ತಾರಲ್ಲ, ಅವಶ್ಯಕತೆಗೋಸ್ಕರ, ತಮ್ಮ ಸ್ವಂತ ಲಾಭಕ್ಕೋಸ್ಕರ ಎಲ್ಲರೂ ಆರೋಗ್ಯ ಬಂದರೆ ಸಾಕು, ಆಶೀರ್ವಾದ ಬಂದರೆ ಸಾಕು, ಉನ್ನತಿ ಬಂದರೆ ಸಾಕು ಅಂತ ಹೇಳಿಬಿಟ್ಟು ಎಲ್ಲರೂ ಲೋಕದ ಮನುಷ್ಯರ ಸ್ವಭಾವ ಅದೇ. ಒಳ್ಳೇದಾದ ತಕ್ಷಣ ಮರ್ತೋಗ್ತೀವಿ. ಅದೇನು ಹೇಳಿದೆ ನಿನ್ನೆ ಹೇಳ್ತಾ ಇದ್ನಲ್ವ ನಾನು, ಮಹಡಿ ಹತ್ತಲಿಕ್ಕೆ ಮೇಲೆ ಹತ್ತಲಿಕ್ಕೆ ನಮಗೆ ಏಣಿ ಬೇಕು, ಆದರೆ ಹತ್ತಿದ ಮೇಲೆ ಆ ಈ ಏಣಿ ನನಗೆ ಬೇಡ ಅಂತ ಒದ್ದು ಬಿಡ್ತೇವೆ. ಆದರೆ ನಾವು ಹತ್ತಿದ ಸ್ಥಿತಿಯನ್ನು, ಉಪಕಾರ ಮಾಡಿದವರನ್ನು, ನಮಗೆ ತಮ್ಮ ಜೊತೆಯಲ್ಲಿದ್ದವರನ್ನು, ನಮಗಾಗಿ ತ್ಯಾಗ ಮಾಡಿದವರನ್ನು ನಾವು ಮರೆಯಬಾರ್ದು ಪ್ರಿಯರೇ. ಆದರೆ ಇಲ್ಲಿ ನಾವು ಗಮನಿಸುವಾಗ ಲೋಕದ ನಿಯಮ ಏನಂದರೆ, ಅವರು ಬಂದರು ದೇವರ ಹತ್ರ ಕೇಳ್ಕೊಂಡ್ರು, ಯೇಸುವೇ ಗುರುವೇ ಅಪ್ಪ ನಮ್ಮ ಮೇಲೆ ದಯವಿಡಪ್ಪ ಅಂತ ಕೇಳ್ಕೊಂಡ್ರು. ಸ್ವಾಮಿ ಕೂಡ ಅವರನ್ನ ಕಳುಹಿಸಿಬಿಡ್ಲಿಲ್ಲ, ಬದಲಾಗಿ ಯೇಸು ಸ್ವಾಮಿ ಅವರ ಮೇಲೆ ದಯೆ ತೋರಿಸಿದ್ರು ಎಂಬುದನ್ನು ನಾವು ನೋಡುತ್ತಾ ಇದ್ದೇವೆ. ಆದರೆ ಒಂದು ವಿಷಯ ಏನಂದರೆ, ಯೇಸು ಸ್ವಾಮಿ ಹೇಳ್ತಾರೆ, ಹೋಗ್ರಿ, ನಿಮಗೆ ವಾಸಿ ಆಯಿತು, ನೀವು ಹೋಗಿ ನಿಮ್ಮ ಮೈಯನ್ನು ತೋರಿಸ್ಕೊಳ್ರಿ ಅಂತ ಹೇಳ್ತಾರೆ. ಆದರೆ ಒಂದು ಮಾತ್ರ, ಅದು ಗುಣವಾದ ಮೇಲೆ ನಾವು ನೋಡುತ್ತೇವೆ, ಹದಿನೈದನೇ ವಾಕ್ಯ ನಾವು ನೋಡುತ್ತೇವೆ, ಅವರಲ್ಲಿ ಒಬ್ಬನು ತನಗೆ ಗುಣವಾದದ್ದನ್ನು ನೋಡಿ ಮಹಾಶಬ್ದದಿಂದ ದೇವರನ್ನ ಕೊಂಡಾಡುತ್ತಾ ಹಿಂತಿರುಗಿ ಬಂದನು ಅಂತ ನಾವು ನೋಡುತ್ತಾ ಇದ್ದೇವೆ. ಪ್ರಿಯರೇ, ಈ ಲೋಕದಲ್ಲಿ ಯೇಸುವಿನ ನಿಮಿತ್ತ, ಯೇಸು ಕ್ರಿಸ್ತರ ನಿಮಿತ್ತ ಅನೇಕರು ಸೂಚಕ ಕಾರ್ಯ, ಅದ್ಭುತ ಕಾರ್ಯ, ರೋಗ ಸೌಖ್ಯ, ಸಾಲ ಬಿಡುಗಡೆ, ಕುಟುಂಬದಲ್ಲಿ ನಿವಾರಣೆ, ಅನೇಕ ಕುಡುಕತನ, ಕೆಟ್ಟತನ, ಎಲ್ಲ ಹ್ಯಾಬಿಟ್ಸ್ಗೆ ಗುರಿಯಾದವರು ಬಿಡುಗಡೆ ಆಗಬೇಕು, ಅವರೆಲ್ಲರೂ ದೇವರ ಕಡೆಗೆ ತಿರುಗಿಕೊಳ್ಳಬೇಕು ಅಂತ ನೀವು ನಾನು ಅನೇಕರು ಪ್ರಾರ್ಥಿಸ್ತೇವೆ. ಆದರೆ ಅದ್ಭುತ ನಡೆದ ಮೇಲೆ, ಬಿಡುಗಡೆ ಉಂಟಾದ ಮೇಲೆ, ಆಶೀರ್ವಾದವು ಸಿಕ್ಕಿದ ಮೇಲೆ ಆದರ ಮಹಿಮೆಯನ್ನ ಸ್ವಾಮಿಗೆ ಸಲ್ಲಿಸುತ್ತೇವಾ? ನಾವು ಹಿಂತಿರುಗಿ ದೇವರ ಹತ್ರ ಬರುತ್ತೇವಾ, ಇಲ್ಲ ಲೋಕದೊಳಗೆ ಹೋಗ್ಬಿಡುತ್ತೇವಾ? ಆದರೆ ಇಲ್ಲಿ ನೋಡುವಾಗ ಹತ್ತು ಜನರಲ್ಲಿ ಒಂಬತ್ತು ಜನರು ಬರಲಿಲ್ಲ. ರಿಸಲ್ಟ್ ನೋಡುವಾಗ ಹತ್ತು ಜನರಲ್ಲಿ ಒಬ್ಬರು ಮಾತ್ರ ಹಿಂತಿರುಗಿ ಬಂದರು, ಒಂಬತ್ತು ಜನ ಹಿಂತಿರುಗಿ ಬರಲಿಲ್ಲ. ನನ್ನ ಪ್ರಿಯರೇ, ಇವತ್ತು ಲೋಕ ಅದೇ ರೀತಿಯಾಗಿದೆಯಲ್ವಾ? ಹೆಚ್ಚು ಜನರು ಲೋಕದ ಆಶೆ, ಶರೀರದ ಆಶೆ, ಬದುಕು ಬಾಳಿನ ಡಂಬ, ತಾವು ಎಂಜಾಯ್ ಮಾಡಬೇಕು, ಖುಷಿ ಪಡಬೇಕು ಅನ್ನೋದಕ್ಕೋಸ್ಕರವಾಗಿ ಹಿಂತಿರುಗಿ ಹೋಗ್ಬಿಡ್ತಾರೆ. ಒಂದು ಘಟನೆಯನ್ನು ನಾನು ಈ ರೀತಿಯಾಗಿ ಕೇಳಿಸಿಕೊಂಡೆ. ಒಬ್ಬ ಸಹೋದರನಿಗೆ ಒಂದು ತುಂಬ ಮೊಬೈಲನ್ನು ನೋಡುತ್ತಾ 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 ಆತನ ಕಣ್ಣು ಏನಾಯಿತು ಅಂದರೆ ಬ್ಲರ್ ಆಗೋಯಿತು. ಆಗ ಆ ವ್ಯಕ್ತಿ ಆ ಏನು ಬ್ಲರ್ ಆಗೋಗಿ ಕಣ್ಣು ಕಾಣಿಸ್ತೇ ಇರುವಾಗ ದೇವ ಸೇವಕರ ಬಳಿಯಲ್ಲಿ ಬಂದು, ಪಾಸ್ಟ್ರೇ, ನನಗೆ ಈಗ ಒಂದು ವರ್ಷ ಆಯಿತು, ಆ ಒಂದು ವರ್ಷದಿಂದ ನಾನು ಏನು ನೋಡ್ಲಿಕ್ಕೆ ಆಗ್ತಾ ಇಲ್ಲ, ನಾನು ತುಂಬ ಇದೇನು ಮೊಬೈಲನ್ನು ನೋಡಿ ನೋಡಿ ಅದರಲ್ಲೇ ಗೇಮ್ ಆಡಿ ಆಡಿ ನನ್ನ ಕಣ್ಣು ಬ್ಲರ್ ಆಗಿಬಿಟ್ಟು ನನಗೇನು ಕಾಣಿಸ್ತಾ ಇಲ್ಲ, ನನಗಾಗಿ ಪ್ರಾರ್ಥನೆ ಮಾಡ್ರಿ ಅಂತ ಕೇಳಿಕೊಂಡ್ರು. ಈ ಸೇವಕರು ಕೂಡ ಆಯ್ತಪ್ಪ ಪ್ರಾರ್ಥನೆ ಮಾಡೋಣ, ನಂಬಿಕೆಯಿಂದ ನೀವು ನಂಬರಿ, ಪ್ರಾರ್ಥನೆ ಮಾಡ್ರಿ ಅಂತ ಕೇಳಿದರು. ಆಗ ಪ್ರಾರ್ಥನೆ ಮಾಡಿದಾಗ ಕರ್ತನು ನಿಜವಾಗಿ ಸೌಖ್ಯ ಕೊಟ್ಟರು. ಆ ಮಗನಿಗೆ ಮತ್ತೆ ದೃಷ್ಟಿಯು ಬಂದಿತ್ತು. ಒಂದು ಎರಡು ವಾರ, ಆ ಒಂದು ಮೂರು ವಾರ, ನಾಲ್ಕು ವಾರ ಈ ಸೇವಕರು ನೋಡ್ತಾರೆ, ಬಂದು ಪ್ರಾರ್ಥನೆ ಮಾಡಿದ್ರಲ್ವಾ, ಏನಾಯಿತು ಅಂತ ಬೇರೆಯವ್ರನ್ನ ವಿಚಾರಿಸಿದಾಗ ಈಗ ದೇವರು ಸೌಖ್ಯ ಕೊಟ್ಟಿದ್ದಾರೆ, ಚೆನ್ನಾಗಿದ್ದಾರೆ ಅಂತ ಹೇಳಿದರು. ಆಗ ಇವರು ಕೇಳ್ತಾರೆ, ಹಾಗಾದರೆ ದೇವರು ಸೌಖ್ಯ ಕೊಟ್ಟಿದ್ದರೆ ಯಾಕೆ ಅವರು ಸಭೆಗೆ ಬರಲಿಲ್ಲ, ಯಾಕೆ ಪ್ರಾರ್ಥನೆಗೆ ಬರಲಿಲ್ಲ, ಯಾಕೆ ನಮಗೆ ಹೇಳಲಿಲ್ಲ ಅವರು ಅಂತ ಕೇಳಿದಾಗ ಅವರು ಗೊತ್ತಿಲ್ಲ ಪಾಸ್ಟ್ರೆ, ನಾವು ಹೋಗಿ ವಿಚಾರಿಸಬೇಕು ಅಂತ ಹೇಳಿದರು. ಪಾಸ್ಟ್ರು ಕೂಡ ತಿಳ್ಕೊಂಡು ಅವರ ಬಳಿಯಲ್ಲಿ ಹೋಗ್ಬಿಟ್ಟು ಅವರನ್ನ ಕೇಳ್ತಾರಂತೆ, ಸಹೋದರ ಹೇಗಿದ್ದೀರಾ? ಆ ಅಯ್ಯ, ದೇವರು ಸೌಖ್ಯ ಕೊಟ್ಟರು, ನಿಮಗೆ thanks, ನಾನು ತುಂಬ ಚೆನ್ನಾಗಿ ಈಗ ನೋಡಲಿಕ್ಕೆ ಸಾಧ್ಯ ಆಗ್ತಾ ಇದೆ, ಗೊತ್ತಿಲ್ಲ ದೇವರು ನನಗೆ ಸೌಖ್ಯ ಮಾಡಿದ್ದಾರೆ ಅಷ್ಟೇ ಅಂತ ಹೇಳಿದರು. ಆಗ ಈ ಪಾಸ್ಟ್ರು ಕೂಡ, ಹಾಗಾದರೆ ನೀವು ಯಾಕೆ ಹಿಂತಿರುಗಿ ಬಂದು ನಮಗೆ ಹೇಳಲಿಲ್ಲ, ಮತ್ತು ಯಾಕೆ ನೀವು ದೇವರಿಗೆ ಸ್ತೋತ್ರ ಮಾಡಲಿಕ್ಕೂ ಬರಲಿಲ್ಲ ಅಂತ ಕೇಳಿದಾಗ, ಅಯ್ಯೋ ಪಾಸ್ಟ್ರೇ ಸಾರಿ ಮರ್ತೋಯ್ತು, ಏನಂದರೆ ನಾನು ಈ ಕಳೆದ ವರ್ಷ ಒಂದೂವರೆ ವರ್ಷದಿಂದ ನಾನು ತುಂಬ ಹೊಸ ಸಿನಿಮಾಸ್ ಎಲ್ಲ ರಿಲೀಸ್ ಆಗಿದ್ವಲ್ಲ, ಆ ಸಿನಿಮಾಗಳೆಲ್ಲ ಸ್ವಲ್ಪ ರಿಲೀಸ್ ಆಗಿದ್ದನ್ನು ನಾನು ನೋಡ್ತಾ ಇದ್ದೆ, ಸ್ವಲ್ಪ ಅದು ಆ ಬ್ಯುಸಿಯಲ್ಲಿ ಇದ್ಬಿಟ್ಟೆ ಅಂತ ಹೇಳ್ತಾನಂತ. ಅಂದರೆ ಆ ಕಾಣಿಸದೇ ಇರುವ ಆ ಕುರುಡಾದ ಅದು ಅಂಧವಾದ ಆ ಒಂದು ಒಂದೂವರೆ ವರ್ಷ ಎರಡು ವರ್ಷ ಏನಾತ ನೋಡ್ಲಿಲ್ವೋ ಸಿನಿಮಾಗಳು ಎಲ್ಲ ತನಗೆ ಬೇಕಾದದ್ದು ಈಗ ಕಣ್ಣು ಬಂತಲ್ವಾ, ಅದೆಲ್ಲ ನೋಡ್ತಾ ಇದ್ದೀನಿ, ಆ ಸ್ವಲ್ಪ ಬ್ಯುಸಿನೇ ಪಾಸ್ಟ್ರೆ ಅಂತ ಮುಜುಗುರದಿಂದ ಏಳು ಹೇಳದೆ ಹೇಳಿದ್ದಾನೆ. ಅಂದರೆ ಇದರಿಂದ ನಮಗೆ ಅರ್ಥ ಆಗೋದೇನೆಂದರೆ, ನಿಜವಾಗಿಯೂ ಕೆಲವರು ತಮಗೆ ಅನಾರೋಗ್ಯ ಬಂದಾಗ, ಕಷ್ಟ ಬಂದಾಗ ಸ್ವಾಮಿ ಅಂತ ಬರುತ್ತಾರೆ, ದೇವರೇ ಎಂದು ಬರುತ್ತಾರೆ. ಬಿಡುಗಡೆ ಆದ ಮೇಲೆ ದೇವರನ್ನ ನೆನೆಸುವುದಿಲ್ಲ, ದೇವರಿಗೆ ಸ್ತೋತ್ರ ಸಲ್ಲಿಸುವುದಿಲ್ಲ, ದೇವರನ್ನ ವಂದಿಸಿ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸುವುದಿಲ್ಲ. ಇವತ್ತು ನಾವು ನೋಡುವಾಗ ಅವರೊಬ್ಬನೇ ಹಿಂತಿರುಗಿ ಬರ್ತಾನೆ. ಆದರೆ ಅವನು ಬಂದಾಗ ನಾವು ನೋಡುತ್ತೇವೆ, ದೇವರನ್ನ ಸ್ತುತಿಸುವುದಕ್ಕೆ ಈ ಅನ್ಯ ದೇಶದವನೇ ಹೊರತು ಇನ್ಯಾರು ಹಿಂತಿರುಗಿ ಬರಲಿಲ್ಲವೇ ಎಂದು ಹೇಳಿದನು ಅಂತ ನಾವು ನೋಡ್ತಾ ಇದ್ದೇವೆ. ಅವನು ಯಾರು? ಅನ್ಯ ದೇಶಸ್ಥನು. ಕೆಲವು ಸಾರಿ ನಾನು ಇವತ್ತು ಹೇಳ್ತಾ ಇದ್ದೇನೆ, ನಮ್ಮಲ್ಲಿ ಅನೇಕ ಕ್ರೈಸ್ತರಲ್ಲಿ ದೇವರು ಎಷ್ಟೊಂದು ಅದ್ಭುತಗಳನ್ನು ಮಾಡಿರ್ತಾರಲ್ವ. ಆ ಕೆಲವು ಸಾರಿ ಅನ್ಯರು ಹೋಗಿ ಅನೇಕ ಕಡೆಗಳಲ್ಲಿ ನಮಗೆ ಹೀಗಾಯಿತು ಹಾಗಾಯಿತು ಅಂತ ಹೇಳುವಾಗ ಕ್ರೈಸ್ತರು ತಮಗಾದ ಅದ್ಭುತವನ್ನು ಕರ್ತನ ನಾಮ ಮಹಿಮೆಗಾಗಿ ಹೇಳಿಕೊಳ್ಳುವುದಕ್ಕೆ, ಸ್ತೋತ್ರ ಮಾಡುವುದಕ್ಕೆ ಹಿಂತಿರುಗಿ ಬರೋದಿಲ್ಲ ಕ್ರೈಸ್ತರು. ಅಂದರೆ ಯೇಸುವಿನ ರುಚಿಯನ್ನು ನೋಡಿದವರು. ಇವತ್ತು ನಮ್ಮಲ್ಲಿ ನಾವೇನಾದರೂ ಆ ಥರ ಇದ್ದೀವಾ ಪ್ರಿಯರೇ? ಆ ವ್ಯಕ್ತಿ ತನಗಾದ ಅನುಭವವನ್ನು ಬಂದು, ಸ್ವಾಮಿ ನನಗೆ ನೀವು ಮಾಡಿದ ಉಪಕಾರಕ್ಕೆ ನಿಮಗೆ ಧನ್ಯವಾದ, ನನ್ನನ್ನು ಕೈ ಬಿಟ್ಟವರು ನನ್ನ ಜೊತೆಯಲ್ಲಿಲ್ಲ. ಇವತ್ತು ಎಲ್ಲರಿಗೂ ಅವರವರು ಓ ಇವರು ಚೆನ್ನಾಗಾಗ್ಬಿಟ್ಟಿದ್ದಾರೆ ಅಂತ ಅವರು ಹೆಂಡತಿ ಸೇರಿಸ್ಕೊಬೋದು, ಗಂಡ ಸೇರಿಸ್ಕೋಬೋದು, ಮಕ್ಕಳು ಸೇರಿಸ್ಕೊಳ್ಬೋದು, ಸಮಾಜ ಸೇರಿಸ್ಕೊಳ್ಬೋದು. ಆದರೆ ನಾನು ಅನುಭವಿಸಿದ ಆ ವೇದನೆ ಇದೆಯಲ್ವಾ, ಆ ನೋವಿದೆಯಲ್ವಾ, ಆ ಅವಮಾನ ಇದೆಯಲ್ವಾ, ಅದನ್ನು ನಾನು ಮರ್ತೋಗಕ್ಕಾಗಲ್ಲ. ಕೆಲವು ಸಾರಿ ನಾವು ಹಾಗೆ ಪ್ರಿಯರೇ, ನಮ್ಮ ಅವಮಾನ ಎಷ್ಟಾಗಿತ್ತು, ನೋವು ಎಷ್ಟಾಗಿತ್ತು, ನಮ್ಮನ್ನು ಎಷ್ಟು ಬೇರ್ಪಡಿಸಿ ನಮ್ಮನ್ನು ಬೇಡ ಎಂದು ದೂರ ಹಾಕಿ ಹೋಗಾಚೆ ಎಂದು ನಮ್ಮನ್ನು ಒಡೆದು ಬೈದು ನಮ್ಮನ್ನು ಒಂದು ಸಂಬಂಧಗಳಲ್ಲಿ ಒಂದು ಪ್ರೀತಿ ಇಲ್ಲದೆ ನಮ್ಮನ್ನು ನಡೆಸಿಕೊಂಡು ನಮ್ಮನ್ನು ಆಚೆ ಹಾಕಿದ ಆ ಸ್ಥಿತಿಯನ್ನು, ನಮ್ಮನ್ನು ಹೀಯಾಳಿಕೆಯಿಂದ ನೋಡಿದ ಸ್ಥಿತಿಯನ್ನು ನಾವು ಮರೆಯಬಹುದಾ? ಅಂದರೆ ಮರೆಯಬಹುದು ಅಂದರೆ ಅಂತ ಹೇಳಿದರೆ, ಆ ಸ್ಥಿತಿಯಲ್ಲಿದ್ದಾಗ ದೇವರು ಅದನ್ನೆಲ್ಲ ಮಾರ್ಪಡಿಸಿದನಲ್ವ. ರೋಗ ಮಾರ್ಪಡಿಸಿದ, ಸಂಬಂಧಗಳನ್ನು ಸರಿಪಡಿಸಿದ, ನಿಮಗೆ ಬೇಕಾದ ಕೃಪೆಯನ್ನು ತೋರಿಸಿದ, ಸಮಾಜದಲ್ಲಿ ನೀವು ತಲೆ ಎತ್ತುವಂತೆ ಮಾಡಿದ್ರಿ, ಮತ್ತೆ ಜನರ ಮಧ್ಯದಲ್ಲಿ ಹೋಗಿ ನಿಂತುಕೊಳ್ಳುವಂತೆ ಮಾಡಿದ್ರಿ. ಕಳೆದ ಕೊರೋನಾ ಟೈಮಲ್ಲಿ ಯಾರಾದರೂ ಕೆಮ್ಮಿದ್ರೆ, ನೆಗಡಿ ಇದ್ದರೆ ಪಕ್ಕದಲ್ಲಿ ನಿಂತುಕೊಳ್ಳುವುದಕ್ಕೆ ಜನರು ಹಿಂಗೆ ಹಿಂದೆ ಮುಂದೆ ನೋಡ್ತಾ ಇದ್ರು. ಮಾತ್ರ ಅಲ್ಲ, ಕುಟುಂಬಸ್ಥರು ಕೂಡ ಕೊರೋನಾ ಪಾಸಿಟಿವ್ ಅಂತ ತಕ್ಷಣ ಎತ್ಕೊಂಡೋಗಿ ಹಾಸ್ಪಿಟ್ಲಲ್ಲಿ ಹಾಕೋದಕ್ಕೋ, ಒಂದು ರೂಮಲ್ಲಿ ಸೈಡಲ್ಲಿ ಹಾಕಲಿಕ್ಕೋ, ಅವರು ಮುಟ್ಟಬಾರ್ದು, ಅವ್ರದ್ದು ಇವ್ರದ್ದು ಅಂತ ಹೇಳಿ ಬೇರ್ಪಡ್ತಾ ಇದ್ರಲ್ವ. ಅಂದರೆ ಆ ಅವಮಾನ ಅದನ್ನೆಲ್ಲ ನೀಗಿಸಿದ ದೇವರಿಗೆ ಸ್ತೋತ್ರ ಮಾಡೋದು ಬೇಡವಾ? ನಮ್ಮ ಸಾಲಗಳನ್ನು, ನಮ್ಮ ಸಾಲಗಳು ಎಷ್ಟಿದ್ದುವು ಬಚ್ಚಿಟ್ಕೊಳ್ತಾ ಇದ್ದುವೆ, ಬೇರೆಯವರಿಗೆ ಭಯಪಡ್ತಾ ಇದ್ದುವೆ, ಬೇರೆಯವ್ರನ್ನ ಕೈ ಚಾಚಿ ಕೇಳ್ತಾ ಇದ್ದುವೆ. ಒಂದು ಸರಿಯಾದ ಮನೆ ಇಲ್ಲದೆ, ಸರಿಯಾದ ವಾಹನ ಇಲ್ಲದೆ, ಸರಿಯಾಗಿ ಮಕ್ಕಳಿಗೆ ವಿದ್ಯಾಭ್ಯಾಸ ಇಲ್ಲದೆ ನೊಂದುಕೊಳ್ಳುತ್ತಾ ಇರುವಂಥ ಸ್ಥಿತಿಯನ್ನು ನಾವು ಮರೆಯಬಹುದಾ? ನಾವು ಮರೆಯಬಾರದು ಪ್ರಿಯರೇ, ನಾವು ಮರಿಬಾರದು. ಸ್ವಾಮಿ ಅಷ್ಟೊಂದು ಉಪಕಾರಗಳನ್ನು ಮಾಡಿದ, ನಮ್ಮ ಜೀವಿತದಲ್ಲಿ ಮಾಡಿದ ಕಾರ್ಯಗಳನ್ನು ನಾವು ಮರೆಯಬಾರದು. ಆತನಿಗೆ ಹಿಂತಿರುಗಿ ಸ್ತುತಿ ಸ್ತೋತ್ರವನ್ನು ಸಮರ್ಪಿಸುವಂಥವರು ನಾವು ಆಗಿರ್ಬೇಕಲ್ವಾ? ದೇವರಿಗೆ ಸ್ತೋತ್ರ. ನೋಡಿ, ಆತನು ಹಿಂತಿರುಗಿ ಬಂದನು. ದೇವರು ಹೇಳ್ತಾ ಇರೋ, ಯೇಸಪ್ಪ ಹೇಳ್ತಾ ಇರೋ ಮಾತು, ಯೇಸುವಿನ ಪಾದಗಳಿಗೆ ಅಡ್ಡ ಬಿದ್ದು ಉಪಕಾರ ಸ್ತುತಿ ಮಾಡಿದನವನು. ಅವನು ಸಮಾರ್ಯದವನು, ಅವನು ಸಮಾರ್ಯದವನು. ಇವತ್ತು ಸೇವೆಗಳು, ವಾಕ್ಯಗಳು ಪ್ರಚುರಪಡಿಸಲ್ಪಡುವಂತೆ ಎಷ್ಟು ಜನ ನಾವು ಒಬ್ರಿಗೊಬ್ಬರು ಸಪೋರ್ಟ್ ಮಾಡ್ತಾ ಇದ್ದೀವಿ, ಎಷ್ಟು ಜನ ಸಪೋರ್ಟ್ ಮಾಡ್ತಾ ಇದ್ದೀವಿ. ಓ, ಈ ಸೇವೆ ಅನೇಕರಿಗೆ ಆಶೀರ್ವಾದಕರವಾಗಿದೆ, ಈ ಈ ಸೇವೆ ನಾನು ಮಾ ನಾನು ಸುವಾರ್ತೆ ಸಾರಕ್ಕೆ ಹೋಗಕ್ಕೆ ಆಗ್ತಾ ಇಲ್ಲ, ಈ ಮೀಡಿಯಾ ಮೂಲಕವಾಗಿ ಈ ಸೇವಕರು ಮಾಡ್ತಾ ಇದ್ದಾರೆ, ಈ ಸಭೆ ಮಾಡ್ತಾ ಇದೆ, ಈ ಆರ್ಗನೈಸೇಷನ್ ಮಾಡ್ತಾ ಇದೆ, ನಾವು ಇವ್ರನ್ನ ಎನ್ಕರೇಜ್ ಮಾಡಬೇಕು, ಇವ್ರಿಗೋಸ್ಕರ ಪ್ರಾರ್ಥಿಸಬೇಕು, ಇವರಿಗೆ ಸಪೋರ್ಟ್ ಮಾಡಬೇಕು ಅಂತ ಎಷ್ಟು ಜನ ನಾವು ಅಂದುಕೊಳ್ತಾ ಇದ್ದೇವೆ. ಆಶೀರ್ವಾದ ಬಂದದ್ದು ನನಗೆ ಬೇಕು, ನಾನು ಚೆನ್ನಾಗಿರಬೇಕು, ನಾನು ಬೆಳಿಬೇಕು, ದೇವರು ನನಗೂ ಉಪಕಾರ ಮಾಡಿದ್ದಾರೆ ಅಂತ ಹೇಳಿ ಅದರಲ್ಲಿ ಮಗ್ನರಾಗಿ ಹೋಗುವುದು ಯಾವುದು ಒಳ್ಳೆಯದು ಅಲ್ಲವೇ ಅಲ್ಲ. ಪ್ರೀತಿ ಜನವೇ, ಅನೇಕರು ಬೈಬಲಲ್ಲಿ ನಾವು ನೋಡುತ್ತೇವೆ ಬೇರೆಯವರ ಪಾದಗಳಿಗೆ ಬಿದ್ದರು. ಇಲ್ಲಿ ನಾವು ನೋಡುತ್ತೇವೆ, ಕೆಲವು ಉದಾಹರಣೆಗಳನ್ನು ನಾನು ಹೇಳುತ್ತೇನೆ. ವಿಮೋಚನಾ ಕಾಂಡದಲ್ಲಿ ನಾಲ್ಕನೇ ಅಧ್ಯಾಯ ಇಪ್ಪತ್ತೈದನೇ ವಾಕ್ಯದಲ್ಲಿ ಚಿಪ್ಪೋರಳು ಏನು ಮಾಡ್ತಾಳೆ ಅಂದ್ರೆ, ಮೋಶೆಗೆ ಬಂದು ನೀನು ನನಗೆ ರಕ್ತಧಾರೆಯಿಂದಾದ ಮದಲಿಂಗನಾದಿ ಎಂದು ಹೇಳಿ ಕತ್ತರಿಸಿದ್ದನ್ನು ಅವನ ಪಾದಗಳಿಗೆ ಮುಟ್ಟಿಸಲು ಯೆಹೋವನು ಅವನನ್ನು ಉಳಿಸಿದನು ಅಂತ ಹೇಳುತ್ತದೆ. ಅಂದ್ರೆ ಮನುಷ್ಯರ ಪಾದಗಳಿಗೆ ಮುಟ್ಟೋದು ಮಾಡ್ತಾರೆ. ಅನಂತರ ನಾವು ನೋಡುತ್ತೇವೆ, ಒಂದು ಸಾರಿ ತನ್ನ ಜನರನ್ನು ರಕ್ಷಿಸಿಕೊಳ್ಳುವುದಕ್ಕೋಸ್ಕರ ಎಸ್ತೇರಳು ಎಂಟನೇ ಅಧ್ಯಾಯದಲ್ಲಿ ಮೂರನೇ ವಚನದಲ್ಲಿ ಎಸ್ತೇರಳು ತಿರುಗಿ ಅರಸನನ್ನ ಮಾತಾಡಿಸುವುದಕ್ಕೆ ಹೋಗಿ ಅವನ ಪಾದಗಳಿಗೆ ಬಿದ್ದು ಅತ್ತಳು. ಆರಾಧನೆ ಮಾಡಲಿಕ್ಕಾಗಿ ಅಲ್ಲ, ತನ್ನ ಭಾರವನ್ನು ಹೇಳಿಕೊಳ್ಳಲಿಕ್ಕಾಗಿ ಎಸ್ತೇರಳು ಹೋಗಿ ಯೇಸುವಿನ ಅಂದರೆ ಸಾರಿ ಅಂದರೆ ನೋಡುತ್ತೇವೆ, ಅರಸನ ಪಾದಗಳಿಗೆ ಹೋಗಿ ಬಿದ್ದು ಈ ಥರ ನಮ್ಮ ಜನಗಳ ವಿರೋಧವಾಗಿ ಹಾಮಾನನು ಒಂದು ಕಲ ಒಂದು ಉಪಾಯ ಮಾಡ್ತಾ ಇದ್ದಾನೆ ಅಂತ ಹೇಳಿದಾಗ ರಾಜನು ಕರುಣೆಯನ್ನು ತೋರಿಸುವುದನ್ನು ನಾವು ನೋಡುತ್ತಾ ಇದ್ದೇವೆ.
ನನ್ನ ಪ್ರಿಯ ದೇವಜನವೇ, ಹಾಗೆ ನಾವು ನೋಡುತ್ತೇವೆ ಮಾರ್ಕನು ಬರೆದ ಸುವಾರ್ತೆಯಲ್ಲಿ ಐದನೇ ಅಧ್ಯಾಯ ಇಪ್ಪತ್ತೆರಡನೇ ವಾಕ್ಯದಲ್ಲಿ ಯಾಯರನೆಂಬ ಒಬ್ಬ ಸಭಾಮಂದಿರದ ಅಧಿಕಾರಿ ಯೇಸುವಿನ ಪಾದಗಳಿಗೆ ಬಿದ್ದನು ಎಂದು ನಾವು ನೋಡುತ್ತಾ ಇದ್ದೇವೆ. ಅಂದರೆ ಇವರು ಒಂದು ಒಂದು ವ್ಯಕ್ತಿಗೆ, ಒಂದು ದೇವರಿಗೆ, ಒಂದು ಸ್ಥಳದಲ್ಲಿ ಅಡ್ಡ ಯಾಕೆ ಪಾದಗಳಿಗೆ ಬೀಳ್ತಾ ಇದ್ದಾರೆ ಅಂದರೆ ಕರುಣೆ ದೊರೆಯುವಂತೆ, ಪರಿಸ್ಥಿತಿಗಳು ಮಾರ್ಪಡುವಂತೆ, ತಮ್ಮ ಜೀವಿತಗಳಲ್ಲಿ ಅದ್ಭುತಗಳು ನಡೆಯುವಂತೆ, ಆಶ್ಚರ್ಯಗಳು ನಡೆಯುವಂತೆ. ಎಸ್ತೇರಳು ಅಲ್ಲಿ ಪಾದಗಳಿಗೆ ಅರಸನಿಗೆ ಬಿದ್ದಿದ್ದು ಆರಾಧಿಸುವುದಕ್ಕಾಗಿ ಅಲ್ಲ, ಕರುಣೆ ಹೊಂದುವುದಕ್ಕೆ, ತನ್ನ ಜನರಿಗೋಸ್ಕರ. ನನ್ನ ನಮ್ಮನ್ನು ಕರುಣಿಸಪ್ಪ ಅರಸನೇ, ನಮಗೆ ಸಹಾಯ ಮಾಡು ಎಂದು ಕೇಳುವುದಕ್ಕಾಗಿ. ಇವತ್ತು ನನ್ನ ಪ್ರಿಯ ದೇವಜನವೇ, ನಿನ್ನ ಸ್ಥಿತಿ ಒಂದು ವೇಳೆ ಎಸ್ತೇರಳು ಹಾಗೆ ತನ್ನ ಜನಾಂಗಕ್ಕಾಗಿ ಆಗಿರಬಹುದು, ನಿಮ್ಮ ಗಂಡನಿಗಾಗಿ, ನಿಮ್ಮ ಮಕ್ಕಳಿಗಾಗಿ, ನಿಮ್ಮ ಮನೆಗಾಗಿ ನೀವಾಗಿರಬಹುದು. ಆ ಚಿಪ್ಪೋರಳ ಹಾಗೆ ತನ್ನಗಾಗಿ, ತನ್ನನ್ನು ಕಾಪಾಡಿಕೊಳ್ಳುವುದಕ್ಕೋಸ್ಕರ, ತನ್ನವನ್ನು ಕಾಪಾಡಿಕೊಳ್ಳುವುದಕ್ಕೋಸ್ಕರ ಆಗಿರಬಹುದು. ಯಾರಿನಂತೆ ತನ್ನ ಮಗಳಿಗೋಸ್ಕರವಾಗಿ ಆಗಿರಬಹುದು. ನೀವು ಯಾರಿಗೋಸ್ಕರವಾಗಿ, ಯಾವುದಕ್ಕೋಸ್ಕರವಾಗಿ ಯೇಸುವಿನ ಪಾದಗಳಿಗೆ ಬಿದ್ದು ಸ್ವಾಮಿ ಎಂದು ನೀವು ಕೂಗಿಕೊಳ್ಳುವುದಾದರೆ ಆತನು ಕರುಣಿಸುತ್ತಾನೆ, ಖಂಡಿತ ಕರುಣಿಸುತ್ತಾರೆ. ಆದರೆ ಆ ಪಾದಗಳಿಗೆ ಬೀಳುವ ಅದರ ಅರ್ಥ ಏನು ಗೊತ್ತಾ? ತಗ್ಗಿದ ಮನೋಭಾವ, ಒಪ್ಪಿಸಿಕೊಡುವ ಮನೋಭಾವ. ಬೇರೆ ಮಾರ್ಗ ಇಲ್ಲ ನಮಗೆ, ನೀವೇ ನಮಗೆ ಸಹಾಯ ಮಾಡಬೇಕು ಅಂತ ತೋರಿಸಿಕೊಳ್ಳುವುದಕ್ಕಾಗಿಯೇ ಇದನ್ನು ಮಾಡ್ತೇವೆ. ಇವತ್ತು ನಾವು ಅರ್ಧಂಬರ್ಧ ಮನುಷ್ಯನಲ್ಲಿ ಸ್ವಲ್ಪ ಇಲ್ಲಿ ಪ್ರಾರ್ಥನೆ ಮಾಡಿ ಇನ್ನು ಸ್ವಲ್ಪ ಮನುಷ್ಯರನ್ನು ಕೇಳುವುದಲ್ಲ. ಯೇಸುವಿನ ಪಾದಗಳಿಗೆ ಬಿದ್ದು ತಾನು ಮಾಡಿದ ಉಪಕಾರಗಳನ್ನು ನೆನೆಸಿ ಆತನಿಗಾಗಿ ನಾವೇನು ಮಾಡಬೇಕಂದ್ರೆ ಸ್ತೋತ್ರ ಮಾಡಬೇಕು. ತಾನು ಮಾಡಿದ ಉಪಕಾರಗಳನ್ನು ನಾವು ಮರೆಯಬಾರದು. ಹಲ್ಲೆಲೂಯಾ. ಇವತ್ತು ನೀವು ನಾನು ಪ್ರಾರ್ಥನೆ ಮಾಡಿಕೊಳ್ಳೋಣ. ತಂದೆ ದೇವಾ, ನನಗೆ ಕರುಣೆಯನ್ನು ತೋರಿಸಯ್ಯ, ನನಗೆ ಉಪಕಾರ ಮಾಡಯ್ಯ, ನಿನ್ನ ಪಾದಗಳಿಗೆ ಬಿದ್ದು ನಿನ್ನನ್ನು ನಾನು ಸಾಷ್ಟಾಂಗವರೆಗೆ ನಿನ್ನನ್ನು ಪ್ರಾರ್ಥಿಸ್ತೇನಯ್ಯ ಎಂದು ಹೇಳುವಾಗ ನಿಮ್ಮ ಸ್ಥಿತಿಯನ್ನು ಆತನು ಉತ್ತಮ ಸ್ಥಿತಿಗೆ ತರಲಿಕ್ಕೆ, ಸೌಖ್ಯ ಮಾಡಲಿಕ್ಕೆ, ಸಹಾಯ ಮಾಡಲಿಕ್ಕೆ ಶಕ್ತನಾಗಿದ್ದಾನೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಮ ತಂದೆಯಾದ ದೇವರೇ, ಹೌದು ಸ್ವಾಮಿ, ಕರುಣೆ ದೊರಕುವಂತೆ, ದಯೆ ದೊರಕುವಂತೆ, ಆಶೀರ್ವಾದ ಸಿಗುವಂತೆ ಕರ್ತನೆ ದೇವರೇ, ಅನೇಕರು ಕೆಲವು ಪಾದಗಳು ಮನುಷ್ಯರಿಗೆ ಬೀಳ್ತಾರೆ, ಅರಸರಿಗೆ ಬೀಳ್ತಾರೆ, ವ್ಯಕ್ತಿಗಳಿಗೆ ಬೀಳ್ತಾರೆ. ಆದರೆ ಅಪ್ಪ, ಇವತ್ತು ನಾವು ನೋಡುವಾಗ ನಿಮ್ಮ ಪಾದಗಳಿಗೆ ಬಿದ್ದಂಥ ಆ ಆ ದೇವರೇ ಒಂದು ಕುಷ್ಠರೋಗಿ, ಹತ್ತು ಜನರು ದೇವರೇ ಸೌಖ್ಯ ಹೊಂದಿದ್ರು, ಒಂಬತ್ತು ಜನ ಬರಲಿಲ್ಲಪ್ಪ. ಕರ್ತರೇ, ಹಾಗೆಯೇ ಅನೇಕರು ತಮ್ಮ ಮಕ್ಕಳಿಗಾಗಿ, ತಮ್ಮ ಮನೆಗಾಗಿ, ತಮಗಾಗಿ ತಮ್ಮ ಪರಿಸ್ಥಿತಿಯನ್ನು ಮಾರ್ಪಡಿಸು ಎಂದು ಮೊಣಕಾಲಿನ ಮೇಲೆ ನೀನು ದೇವರೇ ಇಲ್ಲಿ ಇದ್ದೀಯೇ ಎಂದು ನಂಬಿ ನಂಬಿಕೆಯಿಂದ ಮುಂದೆ ಬಿದ್ದು ಅವರು ಮಕ್ಕಳಿಗಾಗಿ, ಮನೆಗಾಗಿ, ಕುಟುಂಬಕ್ಕಾಗಿ, ದೇವರೇ ತಮ್ಮ ಪರಿಸ್ಥಿತಿಗಾಗಿ ದೇವರೇ ನಿನ್ನ ಪಾದಗಳಿಗೆ ಅಡ್ಡ ಬಿದ್ದು ನಾವು ಪ್ರಾರ್ಥಿಸುವುದಾದರೆ ನೀವು ಕರುಣಿಸುತ್ತೀರಿ. ಯಾಕೆಂದರೆ ನಿನ್ನ ವಾಕ್ಯ ಹೇಳುತ್ತದಪ್ಪ, ಆಕಾಶವು ನಿನ್ನ ಸಿಂಹಾಸನ, ಭೂಮಿಯು ನಿನ್ನ ಪಾದಪೀಠ. ಭೂಮಿಯ ಮೇಲೆ ಮೊಣಕಾಲಿನಲ್ಲಿ ಅಡ್ಡ ಬಿದ್ದು ನಾವು ನಿನ್ನನ್ನು ಆರಾಧಿಸುವಾಗ ನೀನು ನಮ್ಮ ಮುಂದಿರುತ್ತಿ ಸ್ವಾಮಿ, ನಮ್ಮ ಮುಂದೆ ನೀನಿದ್ದೀಯ ಕರ್ತನೆ. ನಾವು ನಿಮ್ಮ ಪಾದಗಳಿಗೆ ಎರಗುತ್ತೇವೆ, ನಿಮ್ಮನ್ನು ಪ್ರಾರ್ಥಿಸುತ್ತೇವೆ, ನಿಮ್ಮನ್ನು ಆರಾಧಿಸುತ್ತೇವೆ. ಯಾಕೆಂದರೆ ನೀವು ನಮ್ಮ ಆರಾಧನೆಗೆ ಯೋಗ್ಯನೂ ಅರ್ಹರೂ ಆಗಿದ್ದೀಯಪ್ಪ. ಈಗ ಕರ್ತನೆ ಅಪ್ಪ, ಒಂದು ಹತ್ತು ಜನ ಕುಷ್ಠರೋಗಿಗಳಂತೆ ಇವತ್ತು ನಾವು ಕೂಡ ಬಂದಿದ್ದೇವೆ. ನಾವು ಏನೇ ಇರಬಹುದು, ಯೇಸುವೇ ಗುರುವೇ ಅಪ್ಪ ನಮ್ಮನ್ನು ಕರುಣಿಸಯ್ಯ ಎಂದು, ನಮ್ಮ ಮೇಲೆ ದಯವಿಡಪ್ಪ ಎಂದು ಕೂಗಿಕೊಳ್ಳುತ್ತಾ ಇದ್ದೇವೆ. ನೀವು ದಯಮಾಡಿ ಕರುಣೆಯನ್ನ ಅಪ್ಪ, ಅವರು ಹಿಂತಿರುಗಿ ಒಬ್ಬನೇ ಬರುತ್ತಾನೆಂದು ನೆನೆಸಿದರೂ ಕೂಡ ನೀವು ಅವನ್ನ ಕರುಣಿಸದೆ ಬಿಡಲಿಲ್ಲ. ಆದರೆ ಅಪ್ಪ ಕರ್ತನೆ, ಹೋಗಿರಿ, ನಿಮಗೆ ಸೌಖ್ಯವಾಗುವುದೆಂದು ಹೇಳಿದಿರಪ್ಪ. ಒಬ್ಬನು ಹಿಂತಿರುಗಿ ಬಂದನು ಅಪ್ಪ. ಹಾಗೆ ಅಪ್ಪ, ಕೃತಜ್ಞತೆ ಇಲ್ಲದವಳಾಗಿ ಇಲ್ಲದವನಾಗಿ ನಾನಿರುವುದು ಬೇಡಪ್ಪ. ನಿನಗೆ ನಾನು ವಂದನೆ ಮಾಡಬೇಕು, ಸ್ತೋತ್ರ ಮಾಡಬೇಕು. ನೀನು ಮಾಡಿದ ಉಪಕಾರಗಳಿಗೆ ನಾನು ಕೋಟಿ ಕೋಟಿ ಧನ್ಯವಾದ ಸಲ್ಲಿಸಬೇಕಪ್ಪ. ಕರ್ತನೆ, ಅನೇಕ ಭಕ್ತರುಗಳು ನೀವು ಮಾಡಿದ ಉಪಕಾರಕ್ಕೆ ಪ್ರತ್ಯುಪಕಾರವಾಗಿ ಅವರು ಪಾ ನಿಮ್ಮ ಪಾದಗಳಿಗೆ ಅಡ್ಡ ಬಿದ್ದು ನಿಮಗೆ ಸ್ತೋತ್ರ ಮಾಡಿದರು. ಹೌದು ಕರ್ತನೆ, ಹಾಗೆಯೇ ಅಪ್ಪ ನಾವು ಕೂಡ ನಿನ್ನ ಪಾದಗಳಿಗೆ ಬೀಳುತ್ತೇವೆ. ಅದಕ್ಕೆ ಮುಂಚಿತವಾಗಿ ಯಾವ ಸಮಸ್ಯೆಯಿಂದ ಇವರು ಬಂದು ನಿನ್ನ ಪಾದಗಳ ಮುಂದೆ ನಿಂತು ಕೂತು ಇವತ್ತು ಉಪವಾಸ ಮಾಡಿ, ದೇವಾ ನನ್ನನ್ನು ಕರುಣಿಸು ದೇವಾ, ಯೋ ಕರ್ತನೆ ನನ್ನ ಮೇಲೆ ದಯವಿಡು ಕರ್ತನೆ ಎಂದು ಅಪ್ಪ ಯಾರು ಬೇಡಿಕೊಳ್ಳುತ್ತಾ ಇದ್ದಾರೋ ಅಪ್ಪ ಅವರನ್ನೆಲ್ಲ ಕರುಣಿಸು ಯೇಸುವಿನ ನಾಮದಲ್ಲಿ. ಕರ್ತನೇ, ಕಷ್ಟ ಇದ್ದಾಗ, ರೋಗ ಇದ್ದಾಗ, ಸಮಸ್ಯೆ ಇದ್ದಾಗ, ಸಾಲ ಇದ್ದಾಗ, ಕುಟುಂಬದಲ್ಲಿ ನಿಂದನೆಗಳು, ದೇವರ ಬೇಸರಿಕೆಗಳು, ಜಗಳಗಳು, ಮನಸ್ತಾಪಗಳು ಇದ್ದಾಗ ಎಷ್ಟೋ ಸಾರಿ ನಾವು ಉಪವಾಸ ಮಾಡಿರ್ತೇವೆ, ಊಟ ತಿಂದಿರೋದಿಲ್ಲಪ್ಪ. ಆದರೆ ಈಗಲಾದರೂ ಉಪವಾಸ ಮಾಡಿ ನಾವು ಒಪ್ಪಿಸಿಕೊಟ್ಟು ಬೇಡುವಾಗ ನೀನು ಖಂಡಿತ ಅದ್ಭುತ ಮಾಡುತ್ತಿ, ಬಿಡುಗಡೆ ಮಾಡುತ್ತಿ, ಸಹಾಯ ಮಾಡುತ್ತಿ ಎಂದು ಪ್ರಾರ್ಥಿಸಿದ ಪ್ರತಿಯೊಬ್ಬರ ಮೇಲೆ ದಯವಿಡಬೇಕೆಂಬುದಾಗಿ ನಮ್ಮ ರಕ್ಷಕರಾಗಿರುವ ಯೇಸು ನಾಮದಲ್ಲಿ ಬೇಡಿದ್ದೇವೆ ತಂದೆಯೇ, ಆಮೇನ್. ಪ್ರೀತಿ ದೇವಜನವೇ, ಕರ್ತರು ನಿಮಗೆ ಸಹಾಯ ಮಾಡಲಿ, ಆಶೀರ್ವದಿಸಲಿ. Shalom, praise the Lord.